ರೈತ ಸಂಘಟನೆಯವರು ಪ್ರಗತಿಪರವಾಗಿ ಸಂಯುಕ್ತ ರೈತ ಸಂಘಟನೆಯವರು ಉಚ್ಚನಹಳ್ಳಿ ಬಣೆ ಆಗಿರ್ಬೋದು, ಬೇರೆ ಬೇರೆ ಕಿಸಾನ್ ಸಭಾ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಯವರು ಇವತ್ತು ಮನವಿ ಮಾಡ್ಕೊಳ್ತಿರೋದು ಏನಂತ ಹೇಳಿದ್ರೆ, ಇವತ್ತು ಏನು ಫೈನಾನ್ಸಿಂದ ಬಂದಿರತಕ್ಕಂಥ ಟ್ರ್ಯಾಕ್ಟರ್ಗಳು ಇವತ್ತು ಟ್ರ್ಯಾಕ್ಟರ್ ರೈತರಿಗೆ ಕರೆದು ಕರೆದು ಕೊಟ್ಟು ಬಿಟ್ಟಿದ್ದಾರೆ. ಆದರೆ ಬೆಳೆ ಹಾನಿಯಾಗಿದೆ, ಇವತ್ತು ಹಳ್ಳ ಬಂದು ಏನು ಏನು ಕೊಚ್ಕೊಂಡು ಹೋಗಿದೆ, ರೈತರು ಮಳೆ ವಿಪರೀತವಾಗಿ ಏನು ರೈತರು ಇವತ್ತು ಲಾಸಲ್ಲಿದ್ದಾರೋ, ಇವತ್ತು ಒಂದು ಕಂತು ಕಟ್ಟದೆ, ಎರಡು ಕಂತು ಕಟ್ಟದೆ, ಇವತ್ತು ಇ ಎಮ್ I ಕಟ್ಟದೆ ಇವತ್ತು ಮ ಭಾಳ ಸಂಕಷ್ಟದಲ್ಲಿದ್ದಾರೆ. ಶೇಂಗಾ ಬೆಳೆ ಆಗಿರ್ಬೋದು, ಮೆಕ್ಕೆಜೋಳ ಬೆಳೆ ಆಗಿರ್ಬೋದು, ಹತ್ತಿ ಬೆಳೆ ಆಗಿರ್ಬೋದು, ಎಲ್ಲ ಬೆಳೆಗೆ ಇವತ್ತು ಇವತ್ತು ಬೆಂಬಲವಾಗಿ ಬೆಲೆ ಇಲ್ಲದೆ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಇವತ್ತು ಕೊಚ್ಕೊಂಡು ಹೋಗಿರ್ತಕ್ಕಂಥ ಬೆಳೆಯನ್ನು ಇವತ್ತು ಸಮೀಕ್ಷೆ ಮಾಡಿ ಏನು ಪರಿಹಾರ ಕೊಡೋದ್ರ ಜೊತೆಗೆ ಏನು I C C bank ಆಗಿರ್ಬೋದು, H D F C bank ಆಗಿರ್ಬೋದು, ಶ್ರೀರಾಮ್ ಫೈನಾನ್ಸ್ ಆಗಿರ್ಬೋದು, ತಾಳು ಪ ತಳ ತಳಗು ಫೈನಾನ್ಸ್ ಆಗಿರ್ಬೋದು, ಈ ಫೈನಾನ್ಸ್ ಅವರು ಏಕಾಏಕಿ ಟ್ರ್ಯಾಕ್ಟರ್ಗಳನ್ನು ಸೀಸ್ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಶಾಸಕರು ಕೂಡ ಇವತ್ತು ಡಿ ಸಿ ಅವರು ಕೂಡ ಇವು ರೈತರು ಇವತ್ತು ಏನು ಕಷ್ಟದಲ್ಲಿದ್ದಾರೋ, ಏನು ಕಣ್ಣೀರನ್ನು ಇವತ್ತು ನೇಣು ಹಾಕೋ ಪರಿಸ್ಥಿತಿಯಲ್ಲಿದ್ದಾರೋ, ಫೈನಾನ್ಸ್ಗಳು ಇವತ್ತು ಕಡಿಮೆ ಆಗ್ತಾ ಇಲ್ಲ. ಇವತ್ತು ಫೋನ್ ಮಾಡಿ ಮೇಲೆ ಮೇಲೆ ಟಾರ್ಚರ್ ಮಾಡ್ತಕ್ಕಂಥ ಕೆಲಸ ನಮ್ಮ ರೈತ ವರ್ಗಕ್ಕೆ ಮನೆ ಮನೆಗೆ ಹೋಗಿ ಇವತ್ತು ಸದ್ದಿಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ. ಯಾವ ಅಧಿಕಾರಿಗಳು ಕೂಡ ಇದ್ರ ಮೇಲೆ ಗಮನ ಹರಿಸ್ತಾ ಇಲ್ಲ. ಹಂಗಾಗಿ ದಯಮಾಡಿ ಇವತ್ತು ಯಾರೋ ಡೈರೆಕ್ಟಾಗಿ ಬಂದು ಇವತ್ತು ಕೊಟ್ಟಿರ್ತಕ್ಕಂಥ ಟ್ರ್ಯಾಕ್ಟ್ರಿಯನ್ನ ಇವತ್ತು ತಗೊಂಡೋಗ್ಲಿಕ್ಕೆ ಬಿಡಬಾರ್ದು. ಇವತ್ತು ಒಂದು ವರ್ಷ ಆಗ್ತದ, ಎರಡು ವರ್ಷ ಎರಡು ವರ್ಷ ಆಗ್ತದೋ, ಬೆಳೆ ಬೆಳೆದಿರ್ತಕ್ಕಂಥದ್ದು ಇವತ್ತು ರೈತರಿಗೆ ಇವತ್ತು ಕೈ ಸಿಗ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೊಡಬೇಕಾದ್ರೆ ಹುಡು ಹುಡ್ಕೊಂಬಂದು ಇವತ್ತು ಅವ್ರ ಕಮಿಷನ್ಗೆ ಆಸೆಗೋಸ್ಕರ ಇವತ್ತು ಟ್ರ್ಯಾಕ್ಟರ್ ಕೊಟ್ಟಿದ್ದಾರೆ, ಅದು ರೈತರು ತಗೊಂಡಿದ್ದಾರೆ. ನಾವು ಕಟ್ಟಬೇಡ ಅಂತ ಹೇಳ್ತಾ ಇಲ್ಲ ರೈತರಿಗೆ, ಅದ್ರ ಕಟ್ಟಬೇಕು. ಆದರೆ ಬೆಳೆ ಪರಿಹಾರ, ಬೆಳೆ ನಾಶ ಆಗಿರೋದ್ರಿಂದ, ಬೆಳೆ ಸಾಲ ಉಸಲಾತಿ ಇವತ್ತು ಆಗ್ತಾ ಇರೋದ್ರಿಂದ ಪರಿಸ್ಥಿತಿ ಏನಾಗ್ತಿದೆ, ಇವತ್ತು ನೇಣಿ ಹಾಕೊಳ್ಳೋ ಪರಿಸ್ಥಿತಿ ಆಗ್ತಾ ಇದೆ. ಆದರೆ ದಯಮಾಡಿ ಇವತ್ತು ಮಾನಸಿಕವಾಗಿ ಇವತ್ತು ಏನು ಕಂಪನಿಗಳು ಮತ್ತು ಏನು ಬ್ಯಾಂಕ್ಗಳು ಇವತ್ತು ಬಂದು ನಮಗೆ ಬಂಡವಾಳ ಹೂಡಿದವ ಕೊಡಬೇಕು. ಹಳ್ಳಹಳ್ಳಿಗೆ ಇವತ್ತು ಏನು ಮಾನಸಿಕವಾಗಿ ಟಾರ್ಚರ್, ಫೋನ್ ಮೂಲಕ ಮನೆ ಹತ್ರ ಹೋಗಿ ಧಮಕಿ ಹಾಕೋದು, ಎಲ್ಲರಿಗೆ ಮಾನ ಮರ್ಯಾದೆ ಕಳತಕ್ಕಂಥ ಕೆಲಸ ಇವತ್ತು I C I C bank ಆಗಿರ್ಬೋದು, ಬೇರೆ ಬೇರೆ ಬ್ಯಾಂಕ್ಗಳಾಗಿರ್ಬೋದು, ಇವತ್ತು ಬ್ಯಾಂಕ್ ಇವತ್ತು ರೈತರನ್ನ ದಿವಾಳಿಯಾಗಿ ಮಾಡ್ತಕ್ಕಂಥ ಕೆಲಸ, ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ. ಅದಕ್ಕೆಲ್ಲ ಕಡು ಕಡಿವಾಣ ಹಾಕಬೇಕು. ಆರ್ ಬಿ ಐದವರು ಕೂಡ ಇವತ್ತು ಕಡಿವಾಣ ಹಾಕ್ಬೇಕಂತ ಹೇಳಿ ಮೊನ್ನೆ ತಹಸೀಲ್ದಾರ್ ಮುಖಾಂತರ ಮತ್ತು ಬ್ರಿಗೇಡ್ ತಹಸೀಲ್ದಾರ್ ಮುಖಾಂತರ ಇವತ್ತು ಅವ್ರಿಗೆ ಎಚ್ಚರಿಕೆ ಕೊಡಬೇಕು ಎನ್ನುವಂಥದ್ದನ್ನು ನಾನು ಇವತ್ತು ಗಂಡಾಘೋಷವಾಗಿ ಕಿಸಾನ್ ಸಭೆಯಿಂದ ಮತ್ತು ಪ್ರಗತಿಪರ ರೈತ ಸಂಘಟನೆಗಳಿಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ರೈತರು ಇವತ್ತು ಒಂದೇ, ಇವತ್ತು ರೈತರಿದ್ದಾನೆ ಇವತ್ತು ನಾಡು ದೇಶ, ಇವತ್ತು ರೈತರು ಇವತ್ತು ತಾಳ ಪಾತಾಳಕ್ಕೆ ಹೋದರೆ ನೇಣು ಬಿಗಿಯಂತ ಪರಿಸ್ಥಿತಿ ಆದರೆ ನೂರ ಐದು ಹನ್ನೊಂದು ಐದನೇ ಸ್ಥಾನಕ್ಕೆ ಇವತ್ತು ಊಟ ಇಲ್ಲ ಅಂತ ಹೇಳಿ ಇವತ್ತು ದೇಶ ನೋಡ್ತಾ ಇದೆ. ಅಂತ ರೈತರಿಗೆ ಇವತ್ತು ವಿಷ ಕೊಟ್ಟಂತ ಕೆಲಸ ಇವತ್ತು ಕಂಪನಿಗಳು ಮತ್ತು ಬ್ಯಾಂಕುಗಳು ಇವತ್ತು ರೈತರಿಗೆ ಒತ್ತಡ ತರಬಾರ್ದು, ಅವ್ರಿಗೆ ಏನೇನು ಬೇಕೋ ಸವಲತ್ತುಗಳನ್ನು ಒದಗಿಸಿ ಅವ್ರ ತಕ್ಕಂಥ ಕೆಲಸವನ್ನು ಕಟ್ಸ್ಕೊಳ್ಬೇಕು ಅನ್ನುವಂಥದ್ದನ್ನು ಮಾನ್ಯ ತಹಸೀಲ್ದಾರರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಮನವಿಯನ್ನು ಕೊಡ್ತಾ ಇದ್ವಿ.
ತಹಸೀಲ್ದಾರ್ ಅವರಿಗೆ ಕೊನೆಯದಾಗಿ ಈಗಾಗಲೇ ನಾವು ಈಗ ಮನವಿ ಕೊಡ್ತಕ್ಕಂಥ ಈ ಮನವಿಯಲ್ಲಿ ಎಲ್ಲ ವಿಷಯ ಮುಖ್ಯವಾದ ವಿಷಯಗಳು, ಡೀಟೇಲ್ಸ್ ವಿಷಯಗಳಿದ್ದಾವೆ. ನಮ್ಮ ದೇವರಮನೆ ಮಹೇಶ್ ಅಣ್ಣ ಹದಿನೆಂಟು ಇಪ್ಪತ್ತು ವರ್ಷದಿಂದ ಸಮಾಜಮುಖಿ ಅಭಿವೃದ್ಧಿ ಸಂಘಟನೆ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬಂದಿರೋದ್ರಿಂದ ನಮಗೆ ಮೊದಲನೇದಾಗಿ ನಮ್ಮ ನಮ್ಮ ಸಹೋದ್ಯೋಗಿಗಳು ಹೇಳಿರೋ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಏನು ಆಗಮಿಸಿದ್ರು ನಮ್ಮ ತಾಲೂಕಿಗೆ ಕೆರೆ ನೀರು ಯೋಜನೆ ಕಾರ್ಯಕ್ರಮದಲ್ಲಿ ನಮ್ಮ ಮಾಯ ದೇವರಮನೆ ಮಹೇಶ್ ಅಣ್ಣ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸನ್ಮಾನ ಮಾಡ್ಬೇಕಂತ ನಾವು ಮತ್ತೊಮ್ಮೆ ಕೇಳ್ತಾ, ಇನ್ನು ಕೊನೆಯದಾಗಿ ಈ ವರ್ಷ ವಾರ್ಷಿಕ ಮಳೆ ನಮಗೆ ಹಿಂಗಾರು ವಾರ್ಷಿಕ ಮಳೆ ಅತಿ ಕಡಿಮೆ ಬಿದ್ದಿರೋದ್ರಿಂದ ಶೇಂಗಾ ಬೆಳೆಗಳು ಕಂಪ್ಲೀಟ್ ಹಾಳಾಗೋಗಿದ್ದಾವೆ. ಶೇಂಗಾ ಬೆಳೆಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾನ್ಯ ತಹಸೀಲ್ದಾರರು, ಉಪ ತಹಸೀಲ್ದಾರರು, ಡಿ ಸಿ ಮತ್ತು ಶಾಸಕರು ಕೂಡ ಇದನ್ನ ಸೀರಿಯಸ್ ತಗೊಂಡು ಪರಿಗಣಿಸಿ ಇದನ್ನ ಸರ್ವೆ ಮಾಡಿ ಶೇಂಗಾ ಬೆಳೆ ರೈತರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕಂತ ಹೇಳ್ತಾ ಇವತ್ತಿನ ಈ ಮನವಿಯನ್ನ ಉಪ ತಹಸೀಲ್ದಾರ್ಗೆ ಕೊಡ್ತಾ ಇದ್ದೀವಿ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ಇವತ್ತು ಕೂಡ್ಲಿಗಿ ತಾಲೂಕಿನಲ್ಲಿ, ಕೂಡ್ಲಿಗಿ ತಾಲೂಕು ಅತಿ ಹಿಂದುಳಿದ ತಾಲೂಕು.
ಸ್ಟೇಷನ್ ತಗದಿ ನೋಡು, ಫೈಲ್ ಮಾಡಕತ್ತಾರ.
ಇಲ್ಲಿ ಅತಿ ಹೆಚ್ಚಾಗಿ ಎಪ್ಪತ್ತೈದು ಪರ್ಸೆಂಟ್ ಬರೀ ರೈತರೇ ಇದ್ದಾರೆ. ಕೃಷಿಯನ್ನೇ ಅವಲಂಬಿತವಾಗಿ ಇಲ್ಲಿ ಜೀವನ ಮಾಡ್ತಕ್ಕಂಥ ರೈತರಿಗೆ ನಮ್ಮ ರೈತ ಸಂಘದಿಂದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ದೇವರಮ್ಮ ಮಹೇಶಣ್ಣನವರು ಒಂದು ರೈತರಿಗೆ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು, ಶಾಶ್ವತವಾದ ಒಂದು ಪರಿಹಾರ ನೀರಿನ ಪರಿಹಾರವನ್ನು ಮಾಡ್ಬೇಕಂತ ಹೇಳಿ ಮಾನ್ಯ ಶಾಸಕರಿದ್ದಾಗ, ಇದು ಬಿಜೆಪಿ ಸರ್ಕಾರ ಇದ್ದಾಗ, ಮಾನ್ಯ ಬಿ ನಾಗೇಂದ್ರಣ್ಣ ಶಾಸಕರಿದ್ದಾಗ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ರು, ಮನವಿ ಕೊಟ್ಟಿದ್ರು, ಹೋರಾಟವನ್ನು ನಡೆಸಿದ್ರು. ಆವಾಗ ಅವರು ಒಂದು ಎಸ್ಟಿಮೇಟ್ ಮಾಡಿದ್ರು. ಅವಾಗ ನಾವು ಕೊಟ್ಟಂತ ಮನವಿನ ಮೇಲೆ ಎಪ್ಪತ್ನಾಲ್ಕು ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರನ್ನು ತುಂಬಿಸುವ ಯೋಜನೆಯನ್ನು ಅವರು ಒಂದು ಎಸ್ಟಿಮೇಟ್ ಮಾಡಿದ್ರು. ಅವರು ಹಲವಾರು ಕಾರಣಗಳಿಂದ ಅವರು ಇದಾಯಿತು. ನಂತರ ಬಂದ ಎನ್ ವೈ ಗೋಪಾಲಕೃಷ್ಣ ಸರ್ ಅವರು ಇದಕ್ಕೆ ನಮ್ಮ ಇದು ವಿಧಾನಸೌಧದಲ್ಲಿ ಅವರು ಧ್ವನಿ ಎತ್ತಿ ರೈತರ ಪರವಾಗಿ ಕೂಡ್ಲಿಗಿ ತಾಲೂಕು ಅತಿ ಹಿಂದುಳಿದ ತಾಲೂಕು, ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಅವರು ಅನುದಾನವನ್ನು ಏಳ್ನೂರ ಹತ್ತು ಕೋಟಿ ಅನುದಾನವನ್ನು ತಂದು ಕೂಡ್ಲಿಗಿ ತಾಲೂಕಿಗೆ ಕೂಡ್ಲಿಗಿ ತಾಲೂಕು ತಂದು ಆವಾಗ ಈಗ ಕಾರ್ಯ ಇದು ಪೈಪ್ಲೈನ್ ವ್ಯವಸ್ಥೆಯನ್ನು ಮಾಡಲಾಯಿತು. ನಂತರ ಬಂದ ಶಾಸಕರು ಕೂಡ್ಲಿಗಿ ಎನ್ ಟಿ ಶ್ರೀನಿವಾಸ್ ಶಾಸಕರು ಅದನ್ನು ಅಡೆ ಪೈಪ್ಲೈನ್ನಲ್ಲಿ ಅಡೆತಡೆಗಳಾಗಿದ್ವು ಅಲ್ಲಲ್ಲಿ ಬರ್ಬೇಕಾದ್ರೆ ಕಾಮಗಾರಿ, ಅವುಗಳನ್ನೆಲ್ಲ ಪರಿಹರಿಸಿ ಈ ಕಾಮಗಾರಿಯನ್ನು ಇವತ್ತು ಮುಂದಿನ ತಿಂಗಳು ಒಂಬತ್ತನೇ ತಾರೀಕಿಗೆ ಮಾನ್ಯ ಸಿ ಸಿದ್ದರಾಮ ಸಿದ್ದರಾಮಯ್ಯನವರು ಬರ್ತಿದ್ದಾರೆ ಕೂಡ್ಲಿಗೆ ಚಾಲನೆ ನೀಡಲಿಕ್ಕೆ, ಕೆರೆಗಳ ನೀರು ತುಂಬುವ ಒಂದು ಯೋಜನೆಗೆ ಚಾಲನೆ ನೀಡಲಿಕ್ಕೆ ಬರ್ತಾರೆ.
ನಾನಾ ಅಡೆತಡೆಗಳು ಸಂಪೂರ್ಣಗೊಳಿಸಿದ್ರು. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರೈತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ದೇವರಮನಿ ಮಹೇಶ್ ಅಣ್ಣನವರಿಗೆ ಸರ್ಕಾರದ ವತಿಯಿಂದ ಒಂದು ಸನ್ಮಾನವನ್ನು ಮಾಡಬೇಕಂತ ನಾವು ಈ ಸಂದರ್ಭದಲ್ಲಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀವಿ.
ಮಹೇಶ್ ಅಣ್ಣ ಪ್ರಧಾನ ಪ್ರಧಾನ ಕಾರ್ಯದರ್ಶಿ. ಹ್ಞೂ ಸನ್ಮಾನವನ್ನು ಎಲ್ಲರ ಪರವಾಗಿ ಮನವಿ.
ಮನವಿ ಯಾರ್ಯಾರಿಗೆ ಅಂತೇಳಿ ಸನ್ಮಾನ್ಯ ಬಿ ಜೆಡ್ ಜಮೀರ್ ಖಾನ್ ವಸತಿ ವಕ್ಫ್ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ವಿಜಯನಗರ ಜಿಲ್ಲೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಶಾಸಕರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ, ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಕಾರ್ಯಾಲಯ ವಿಜಯನಗರ ಜಿಲ್ಲೆ, ಮಾನ್ಯ ಕಾರ್ಯನಿರ್ವಹಣಾ ಅಭಿಯಂತರರು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಬಳ್ಳಾರಿ ಜಿಲ್ಲೆ ಹಾಗೂ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಉಪವಿಭಾಗ ಕೂಡ್ಲಿಗಿ. ಮಾನ್ಯರ ವಿಷಯ ಏನಂದ್ರೆ, ದೇವರಮನೆ ಮಹೇಶಣ್ಣ ಅವರು ರೈತ ಹೋರಾಟಗಾರರು, ಒಂಬತ್ತನೇ ವಾರ್ಡು ಕೆ ಕೆ ಹಟ್ಟಿ ಗ್ರಾಮ ಕೂಡ್ಲಿಗಿ ತಾಲೂಕು. ಅವರು ಸಂಡೂರು, ಕೂಡ್ಲಿಗಿ ಮತ್ತು ಕೊಟ್ಟೂರು ತಾಲೂಕು ಕೆರೆಗಳಿಗೆ ತುಂಗಭದ್ರಾ ನದಿ ನದಿಯಿಂದ ನೀರು ತುಂಬಿಸುವ ಯೋಜನೆಗಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೊಂದರ ತನಕ ನಾಲ್ಕು ವರ್ಷಗಳ ಸತತ ಹೋರಾಟವನ್ನು ಮಾಡಿದ್ದಾರೆ. ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಕಾರ್ಯಕ್ರಮದಲ್ಲಿ ರೈತರ ಪರವಾಗಿ ಸನ್ಮಾನ ಮಾಡಲು ರೈತ ಸಂಘಟನೆ ರೈತರ ಒತ್ತಾಯ. ಕೂಡ್ಲಿಗಿ ತಾಲೂಕು ಸಮಿತಿ ಕೂಡಿ ಹಾಗೂ ವಿಜಯನಗರ ಜಿಲ್ಲಾ ಸಮಿತಿಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದಿಂದ ಎಲ್ಲ ರೈತ ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಶಾಸಕರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಹಾಗೂ ಜಿಲ್ಲಾಧಿಕಾರಿಗಳು ವಿಜಯನಗರ ಜಿಲ್ಲಾ ಹಾಗೂ ಮಾನ್ಯ ಕಾರ್ಯನಿರ್ವಹಣಾ ಅಭಿಯಂತರರು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಬಳ್ಳಾರಿ ಜಿಲ್ಲಾ ಅವರ ಕೇಳಪಡಿಸಿದೇನೆಂದರೆ, ಅಖಂಡ ಬಳ್ಳಾರಿ ಜಿಲ್ಲಾ ಇದ್ದಾಗ ದೇವರಮನಿ ಮಹೇಶಣ್ಣನವರು ಜಿಲ್ಲಾಧ್ಯಕ್ಷರಾಗಿ ಇಡೀ ಜಿಲ್ಲೆಯಲ್ಲಿ ರೈತರ ಸಂಘಟನೆ ಮಾಡಿ ಕೇಂದ್ರ ಸರ್ಕಾರ ಮಾರಕ ಕಾಯ್ದೆಗಳಾದ ಎ ಪಿ ಎಂ ಸಿ ಅಗತ್ಯ ವಾಸ್ತು ವಸ್ತುಗಳ ಕಾಯ್ದೆ, ವಿದ್ಯು ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹೋರಾಟ ಮಾಡಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಮೆಣಸಿನಕಾಯಿ ಮಾರ ಮಾರುಕಟ್ಟೆಗಾಗಿ ಹೋರಾಟ, ಜಿಲ್ಲಾ ಬಗರ್ ಮತ್ತು ಹುಕುಂ ಬಗರ್ ಹುಕುಂ ಹಾಗೂ ಅರಣ್ಯ ಭೂಮಿ ಸಾಗುವಳಿ ಪರವಾಗಿ ಪಟ್ಟ ನೀಡಲು ಹೋರಾಟ ಹೋರಾಟ, ಕೊಟ್ಟೂರು ಕೃಷಿ ಮಾರುಕಟ್ಟೆಯಲ್ಲಿ ಈ ಟೆಂಡರ್ಗಾಗಿ ಹೋರಾಟ, ಕೊಟ್ಟೂರು ತಾಲೂಕಾಗಿ ಹೋರಾಟ, ತುಂಗಭದ್ರಾ ಡ್ಯಾಮ್ ನಾರಾಯಣ ದೇವರ ಕೆರೆಯಲ್ಲಿ ಒತ್ತು ಒತ್ತುವ ಕಾರ್ಯಕ್ರಮ, ಹೊಸಪೇಟೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಸ್ಥಾಪನೆಗಾಗಿ ಹೋರಾಟ, ಕಾಮಲಾಪುರ ಅರಣ್ಯ ಭೂಮಿ ಸಾಗುವಳಿ ರೈತರನ್ನು ಒಕ್ಕಲೆಬ್ಬಿಸುವುದನ್ನು ಖಂಡಿಸಿ ಹೋರಾಟ, ರೈತರಿಗೆ ನಿರಂತರ ಏಳು ತಾಸು ವಿದ್ಯುತ್ ನೀಡಲು, ಸುಟ್ಟ ಟ್ರಾನ್ಸ್ಫಾರ್ಮರ್ಗಳನ್ನು ತ್ವರಿತವಾಗಿ ರೈತರಿಗೆ ನೀಡಲು, ಹೂವಿನಡಗಲಿ ಸಿಂಗಟಲೂರು ಏತ ನೀರಾವರಿ ಭೂ ಸಂತ್ರಸ್ತರ ಪರಿಹಾರಕ್ಕಾಗಿ ತಡೆಯುವುದಕ್ಕಾಗಿ ಸಾಲ ಮನ್ನಾಕ್ಕಾಗಿ ಹೋರಾಟ, ಕೂಡ್ಲಿಗಿ ತಾಲೂಕು ಕೃಷಿ ಮಾರುಕಟ್ಟೆಗಾಗಿ ಹೋರಾಟ, ಕೂಡ್ಲಿಗಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಪೂರ್ಣ ಪ್ರಮಾಣದ ಸಿಬ್ಬಂದಿ ನೇಮಕ ಮಾಡಲು ಹಗಲು ರಾತ್ರಿ ಧರಣಿ ಕುಳಿತಿದ್ದಾರೆ. ದಿವಂಗತ ಮಾನ್ಯ ಶ್ರೀ ಎನ್ ಟಿ ಬೊಮ್ಮಣ್ಣನವರು ಮಾಜಿ ಶಾಸಕರು ಬಂದು ಅವರಿಗೆ ಬೆಂಬಲ ನೀಡಿದ್ದಾರೆ. ಉಜಿನಿಯಲ್ಲಿ ದೇವಸ್ಥಾನದ ಹತ್ತಿರ ಇದ್ದ ಬ್ರಾಂದಿ ಶಾಪನ್ನು ಧರಣಿ ಕುಳಿತು ಜನರ ವಿಶ್ವಾಸ ಗಳಿಸಿ ಹೋರಾಟದಿಂದ ತೆರವುಗೊಳಿಸಿದ್ದಾರೆ.
ತೆರವುಗೊಳಿಸಿದ್ರು.
ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೀಜ ಉತ್ಪಾದನಾ ಕೇಂದ್ರ ಗುಂಡಿನಹೊಳೆ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಸ್ಥಾಪನೆಗಾಗಿ ಹೋರಾಟ. ವಿಜಯನಗರ ಜಿಲ್ಲೆಗಾಗಿ ಜಿಲ್ಲೆಯಿದ್ದ ರೈತರ ಹೋರಾಟಗಾರರ ನಿಯೋಗ ಅಂದಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೈಬಿಟ್ಟ ಕೂಡ್ಲಿಗಿ ತಾಲೂಕನ್ನು ವಿಜಯನಗರ ಜಿಲ್ಲೆಗೆ ಸೇರಿಸಲು ರೈತರ ಸಂಘದಿಂದ ಹೋರಾಟ. ದಿನಾಂಕ ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಹದಿನೇಳರಿಂದ ಸಂಡೂರು ಕೂಡ್ಲಿಗಿ ತಾಲೂಕುಗಳಿಗೆ ಡಾಕ್ಟರ್ ಪರಮಶಿವನ ಶಿವಯ್ಯನವರ ನೀರಾವರಿ ತಜ್ಞರ ವರದಿಯಂತೆ ಭದ್ರಾ ಮೇಲ್ದಂಡೆ ಮೂಲಕ ಹತ್ತೊಂಬತ್ತು ನೂರ ಎಪ್ಪತ್ತಾರು ವರದಿ ಜಾರಿಗಾಗಿ ಹೋರಾಟ. ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಹದಿನೆಂಟರಂದು ಕೂಡ್ಲಿಗಿ ತಾಲೂಕು ಸಂಡೂರು ತಾಲೂಕುಗಳಿಗೆ ತುಂಗಭದ್ರಾ ನದಿಯಿಂದ ಕೂಡ್ಲಿಗಿ ತಾಲೂಕಿನ ಇಪ್ಪತ್ತೇಳು ದೊಡ್ಡ ಕೆರೆಗಳು, ಇಪ್ಪತ್ತೆಂಟು ಸಣ್ಣ ಕೆರೆಗಳು ಹಾಗೂ ಸಂಡೂರು ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗಾಗಿ ಕರ್ನಾಟಕ ಸರ್ಕಾರ ಕೂಡ್ಲಿಗಿ ತಾಲೂಕಿನಲ್ಲಿ ಆಯೋಜನೆ ಮಾಡಿದ್ದ ಜನಸ್ಪಂದನ ಕಾ ಜನದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ರೈತರು ಮನವಿ ಸಲ್ಲಿಸಿ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ದಾರೆ. ಸರ್ಕಾರಿ ಪಿ ಯು ವಿಜ್ಞಾನ ವಿಭಾಗ ಕೊಠಡಿಗಳು ಕೊರತೆ ಇದೆ ಎಂದು ಅಮರದೇವ ಗುಡ್ಡದ ಆದರ್ಶ ಶಾಲೆಗೆ ಸ್ಥಳಾಂತರಗೊಂಡ ಪುನಃ ಪಿ ಯು ವಿಜ್ಞಾನ ವಿಭಾಗ ಸರ್ಕಾರಿ ಜೂನಿಯರ್ ಕಾಲೇಜ್ ಕೂಡ್ಲಿಗಿಯಲ್ಲಿ ಉಳಿ ಉಳಿಯಲು ಹೋರಾಟ. ಕೂಡ್ಲಿಗಿಯಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿಗಾಗಿ ಹೋರಾಟ. ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಶಾಲಾ ಕಾಲೇಜಿಗೆ ಬರಲು ಸಾರಿಗೆ ಇಲಾಖೆಯಿಂದ ಬಸ್ಗಳನ್ನು ಬಿಡಿಸಲು ಹೋರಾಟವನ್ನು ಮಾಡಿದ್ದಾರೆ. ಮೇಲಿನ ಸಾಮಾಜಿಕ, ಶೈಕ್ಷಣಿಕ ಮತ್ತು ರೈತ ಪರ ತಾಲೂಕಿನ ನೀರಾವರಿ ಯೋಜನೆಗಳ ಹೋರಾಟಗಳನ್ನು ಪರಿಗಣಿಸಿ ಮಾನ್ಯ ದೇವರಮನೆ ಮಹೇಶಣ್ಣ ಅವರನ್ನು ರೈತ ಹೋರಾಟಗಾರರು ಕೂಡ್ಲಿಗಿ ತಾಲೂಕು ಒಂಬತ್ತನೇ ವಾರ್ಡ್ ಕೆಕಟ್ ಇವರನ್ನು ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆರೆ ತುಂಬಿಸುವ ಯೋಜನೆ ಉದ್ಘಾಟನೆ ಮಾಡುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರ ಕಾರ್ಯಕ್ರಮದಲ್ಲಿ ಸರ್ಕಾರದ ವತಿಯಿಂದ ಸನ್ಮಾನಿಸಿ ಸನ್ಮಾನ ಮಾಡಬೇಕೆಂದು ಎಲ್ಲ ಕೂಡ್ಲಿಗಿ ತಾಲೂಕಿನ ಹಾಗೂ ವಿಜಯನಗರ ಜಿಲ್ಲೆಯ ರೈತ ಸಂಘದ ಕಾರ್ಯಕರ್ತರು ಮಾನ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಶಾಸಕರಲ್ಲಿ ಹಾಗೂ ಜಿಲ್ಲಾಧಿಕಾರಿಗಳ ಜಿಲ್ಲೆಯ ಆಡಳಿತ ಕಚೇರಿ ವಿಜಯನಗರ ಅವರಿಗೆ ಹಾಗೂ ಮಾನ್ಯ ಕಾರ್ಯನಿರ್ವಹಣಾ ಅಭಿಯಂತರರು ಸಣ್ಣ ನೀರಾವರಿ ಅಭಿವೃದ್ಧಿ ವಿಭಾಗ ಬಳ್ಳಾರಿ ಜಿಲ್ಲಾ ಇವರಿಗೆ ರೈತರ ಸಂಘದ ಕಾರ್ಯಕರ್ತರು ಕೇಳಿಕೊಳ್ಳುತ್ತೇವೆ.
ಮಾನ್ಯ ಉಪ ತಹಸೀಲ್ದಾರ್ಗೆ ಮತ್ತೆ.